ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ರವಿಕುಮಾರ್ ಸಿಂಗ್ ಅವರ ಸಾರಥ್ಯದಲ್ಲಿ ಭಾರತ ರತ್ನ 26 ನ್ಯೂಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಶ್ರೀ ಗುರುದೇವ ರಾನಡೆ ಸಂಸ್ಕೃತಿ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಘಟಕ ಬಾಗಲಕೋಟ್, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಜಮಖಂಡಿ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಬಾಗಲಕೋಟ್, ನಮನ ಟ್ರಸ್ಟ್ ಬೆಂಗಳೂರು, ಸಾಹಿತ್ಯ ಸೌರಭ ವೇದಿಕೆ ಜಮಖಂಡಿ, ಶ್ರೀ ವೀರಭದ್ರೇಶ್ವರ ಪ್ರಕಾಶನ ಜಮಖಂಡಿ ಇವರ ಸಹಯೋಗದಲ್ಲಿ ಡಾಕ್ಟರ್ ಸಂಗಮೇಶ್ ಮಟೋಳಿ ವಿರಚಿತ ಜಮಖಂಡಿ ತಾಲೂಕಿನ ಅಪರೂಪದವರು ಎಂಬ ಕೃತಿ ಲೋಕಾರ್ಪಣೆ, ರಾಜ್ಯ ಮಟ್ಟದ ಸಾಧಕ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಅದ್ಧೂರಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಸಂತೋಷ್ ತಳಕೆರೆ ಅಧ್ಯಕ್ಷರು, ಶಿವಾನಂದ ಶೆಲಿಕೆರೆ, ಸಂಗಮೇಶ್ ಮಟೋಳಿ ಹಾಗೂ ವಿನೋದ್ ಲೋಣಿ ಉಪಸ್ಥಿತರಿದ್ದರು. ವರದಿ ರವಿಕುಮಾರ್ ಸಿಂಗೆ, ಭಾರತ ರತ್ನ 26 ನ್ಯೂಸ್ ಚಾನಲ್ ಸಂಪಾದಕರು, ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗೆ ಸಂಪರ್ಕಿಸಿ ಫೋನ್ ನಂಬರ್ 9964266674, ಜಮಖಂಡಿ. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ಸುದ್ದಿಯೊಂದಿಗೆ. ನಮಸ್ಕಾರ.
ನಾನು ಬಹಳ ಜನ ಆಮೇಲೆ ಅದಕ್ಕೊಂದು ಪ್ರೇರಣೆ ಒದಗಿಸಿದ್ದು ಯಾವುದು ಅಂತಂದ್ರೆ, ನಾನು ಅನೇಕ ವ್ಯಕ್ತಿ ಚಿತ್ರಣಗಳನ್ನ, ಜೀವನ ಚರಿತ್ರೆಗಳನ್ನ, ಆತ್ಮಕಥೆಗಳನ್ನ ನಾನು ಓದಿದ್ದೀನಿ. ಅದರೊಳಗೆ ಎತ್ತರದ ವ್ಯಕ್ತಿಗಳು ಅಂತ ಒಂದು ಪುಸ್ತಕ ಬರ್ತೈತಿ, ವ್ಯಕ್ತಿ ಚಿತ್ರಣಗಳು ಅಂತ ಪುಸ್ತಕ ಬರ್ತೈತಿ, ಮರೆಯಲಾಗದ ಮಹನೀಯರು ಅಂತ ಬರ್ತೈತಿ, ಧಾರವಾಡದ ಮರೆಯಲಾಗದ ಮಹನೀಯರು ಅಂತ ಪುಸ್ತಕ ಬರ್ತೈತಿ. ಹಾಗೇನೆ ಇನ್ನೊಂದು ಅಪರೂಪದವರು ಅಂತ ತಿಳ್ಕೊಂಡು ಎನ್.ಜಿ. ಕೋಲೂರವರು ಬರೀತಾರೆ. ಹಿಂಗೆ ಈ ಎಲ್ಲಾ ಬೇರೆ ಬೇರೆ ತಾಲೂಕು ಜಿಲ್ಲೆಗಳಲ್ಲಿ ಬರುವಂತಹ ಅಪರೂಪದವರಂತೆ ನಮ್ಮ ಜಮಖಂಡಿ ತಾಲೂಕಿನೊಳಗೂ ಕೂಡ ಅವರಂತಹ ಅಪರೂಪದವರು ಇದ್ದಾರೆ ಅನ್ನೋದನ್ನ ನಾನು ಕಂಡುಕೊಂಡಿದ್ದೇನೆ. ಅದು ಕ್ಷೇತ್ರ ಬೇರೆ ಬೇರೆ ಇರಬಹುದು, ಕ್ಷೇತ್ರ ಬೇರೆ ಬೇರೆ ಇರಬಹುದು. ಒಂದು ಕ್ರೀಡಾ ಕ್ಷೇತ್ರ, ಇನ್ನೊಂದು ಜಾನಪದ ವಾದ್ಯ ಕ್ಷೇತ್ರ, ಇನ್ನೊಂದು ಕಲಾಕ್ಷೇತ್ರ, ಸಂಗೀತ ಇರ್ಬೋದು ಕಲಾಕ್ಷೇತ್ರ, ಇನ್ನು ಸಾಹಿತ್ಯ ಕ್ಷೇತ್ರ, ವೈದ್ಯ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ. ಹೀಗೆ ಒಬ್ಬೊಬ್ಬರು ವೃತ್ತಿಯ ಜೊತೆಗೆ ಉತ್ತಮವಾದಂತಹ ಪ್ರವೃತ್ತಿಯನ್ನು ರೂಢಿಸಿಕೊಂಡು ಬಂದಿದ್ದಾರೆ. ಅನೇಕ ಕೃತಿಗಳನ್ನು ಕೊಟ್ಟಾರೆ. ಅವರೆಲ್ಲರನ್ನ ಏಕಕಾಲಕ್ಕೆ ಒಂದೇ ಕೃತಿಯೊಳಗೆ ಅವರ ಸಾಧನೆ, ಅವರ ಪ್ರಶಸ್ತಿ, ಪುರಸ್ಕಾರ ಎಲ್ಲವುಗಳನ್ನು ಕೂಡಿಸಿ ಅವರ ವ್ಯಕ್ತಿತ್ವವನ್ನು ಕುರಿತಾಗಿ ಬರೀಬೇಕು ಅಂತ ತಿಳ್ಕೊಂಡು ಬಲು ದಿನದ ಬಯಕೆ. ಮಧುರಚಂದ್ರ ಬರೀತಾರೆ.
ಬಲುದಿನದ ಬಯಕೆಯೊಂದಿತ್ತೆನ್ನ ತಮ್ಮಯ್ಯ ನಿನ್ನ ಮೇಲೊಂದು ಹಾಡೇ ನೆಪ್ಪುವ. ನಾನು ಅದನ್ನ ಸ್ವಲ್ಪ ಬದಲು ಮಾಡಿಕೊಂಡು ಬಲುದಿನದ ಬಯಕೆಯೊಂದಿತ್ತೆನ್ನ ಮಹನೀಯರೇ ನಿಮ್ಮ ಮೇಲೊಂದು ಹಾಡೇ ನೆಪ್ಪುವ. ನಿಮ್ಮ ನೆವದಿತ್ತೆನ್ನ ಗೆಳೆತನದ ಕುಲಕೋಟಿಗೆಲ್ಲ ನನ್ನೊಲವಿನ ಕಥೆಯ ಸಿರಿಯ ಪೇಳುವೆ. ಇನ್ನೇನು ಈ ಸಂಧಿ ನನ್ನ ಕಕ್ಕುಲತೆಯ ಬರವ ಹಿಂಗಿಸಿದೆಂದೇ ತಿಳ್ಕೊಳ್ಳುವೆ ಅಂತ ಬರೀತಾರೆ. ನನ್ನ ಕಕ್ಕುಲತೆಯ ಬರ ಹಿಂಗಿತು. ಯಾವಾಗ ಹಿಂಗತೈತಿ ಅಂತಂದ್ರೆ, ಒಂದು ಕಾರ್ಯ, ಒಂದು ಕೆಲಸ ಸಮಗ್ರವಾಗಿ ಅದು ಪೂರ್ತಿ ಪೂರ್ಣಗೊಂಡಾಗ ಆ ಒಂದು ಸಂತೃಪ್ತಿ ಆಕೈತಿ ಅಂತ. ಅದನ್ನ ಬರೆಯೋರಿಗೆಲ್ಲ ಗೊತ್ತದ, ಹಾಡುಗಾರರಿಗೆ ಗೊತ್ತದ, ವಾದ್ಯ ಮೇಳದವ್ರಿಗೆ ಗೊತ್ತದ. ಖುಷಿ ಯಾವಾಗ ಅಂತಂದ್ರ ಜನ ಎಲ್ಲ ಆನಂದ ಪಟ್ಟರು ಅಂತಂದ್ರ ಆವಾಗ ಆ ಕೆಲಸ ಮಾಡೋವನಿಗೆ ಒಂದು ಆನಂದ. ಇಷ್ಟು ಜನ ಎಲ್ಲ ಕರೆಗೆ ಮತ್ತು ಸಾಹಿತ್ಯ ಸಮ್ಮೇಳನಕ್ಕೆ ಜನ ಬರಂಗಿಲ್ಲ ಅಂತಂತಾರ. ಅದಕ್ಕೆ ಏನಾದರೂ ಒಂದು ಅಟ್ರಾಕ್ಷನ್ ಮಾಡಿದ್ರೆ ಬರ್ತಾರೆ. ಈಗ ನಾನು 35 ಮಂದಿ ಕುರಿತಾಗಿ ಬರ್ತೀನಿ ಅಂತಂದ್ರೆ ಅವ್ರಿಗೆ ಒಂದು ನಾಲ್ಕು ನಾಲ್ಕು ಮಂದಿ ಬಂದಾರ. ಒಬ್ಬ ವ್ಯಕ್ತಿಗೆ 4 ಜನ ಅಭಿಮಾನಿಗಳು ಬಂದಾರ. ಹಿಂಗೆ ಏನಾದರೂ ಕ್ರಿಯಾಶೀಲ ಕೆಲವು ಚಟುವಟಿಕೆಗಳನ್ನ ನಾವು ಕೈಗೊಂಡಿವಿ ಅಂತಂದ್ರೆ ಆವಾಗ ಜನ ಅಭಿಮಾನಿಗಳು ಬರ್ತಾರೆ. ಅದಕ್ಕೆ ಇಲ್ಲಿ ನಾನು ಎಂಥ ಸಾಧಕರು ಅಂತಂದ್ರೆ ನ್ಯಾಷನಲ್ ಲೆವೆಲ್ ಅವಾರ್ಡ್ ತಗೊಳ್ಳುವಂತ ಸಾಧಕರದಾರ ಇವರು. ಕೊಟ್ಟಿಲ್ಲ ಅಂತಂದ್ರೆ ಸಾಧನೆ ಮಾಡಿಲ್ಲ ಅಂತ ಅರ್ಥ ಅಲ್ಲ. ಪ್ರಶಸ್ತಿ ಬರದೇ ಇರ್ಬೋದು, ವರ ಸದ್ಯಕ್ಕೆ ಸಿಗಲಿಲ್ಲ ಅಂದ್ರೂ ಸಹಿತ ಮಾಡಿದ ಪೂಜಾ ಸುಳ್ಳಾಗಂಗಿಲ್ಲ. ವರ ಸದ್ಯಕ್ಕಿಲ್ಲದೊಡೆ ಬರಿದಾಗುವುದೇ ಪೂಜೆ, ಪರಿಶುದ್ಧ ಮನವೇ ವರ. ಡಿ ವಿ ಗುಂಡಪ್ಪನವರು ಬರೀತಾರೆ. ಮನಸ್ಸು ಪರಿಶುದ್ಧ ಆಯಿತು ಅಂತಂದ್ರೆ ಅದು ವರ. ಅದಕ್ಕೆ ವರ ಲೇಟ್ ಆಗೈತೆ ಅಂತ ತಿಳ್ಕೊಂಡು ಮಾಡಿದ ಪೂಜಾ ಸುಳ್ಳಾಗುವುದಿಲ್ಲ ಅಂತ ಪೂಜೆ ಮಾಡಿದಂತ ಯಾವುದು ಪೂಜೆ ಅಂತಾರೆ, ಬರೀ ಉದ್ಬತ್ತಿ ಬೆಳಗೋದಲ್ಲ, ಸಾರ್ವಜನಿಕ ಹಿತಾಸಕ್ತಿ ಅನ್ನುವಂಥ ಪೂಜೆ ಮಾಡಿದವರು ಅಂಥವ್ರೊಳಗೆ ನಾನು ಬಹಳಷ್ಟು ಜನರನ್ನ ಹೆಸರು ತಗೊಳಕ್ ಆಗದೆ ಇರ್ಬೋದು, ಅದನ್ನ ಬರ್ದಿನಿ ನಾನು. ಈಗ ನಿಮ್ಮ ಗ್ರಂಥಗಳ ಕೃತಿಗಳ ಕೈಯೊಳಗೆ ಬರ್ತಾವ. ಅವರೊಳಗೆ MC Gondi ಅವರು ಹುಟ್ಟು ಹೋರಾಟಗಾರರು, ಬಹಳ ಬಡತನದಿಂದ 2 ರೂಪಾಯಿ ಕೆಲಸ ಮಾಡಿದವರು, 2 ರೂಪಾಯಿ ಟೊಪ್ಪಿಗೆ ಮಾರಿ ಅಂಥವ್ರು ಈಗ ರಾಮತೀರ್ಥ ಅರಮನೆನ ಕೊಡ್ಲಿಕ್ಕಿಂತ ಹೆಚ್ಚು ಪುಟ ಅವ್ರದಾಗೈತಿ, ಹೆಚ್ಚು ಪೇಜ್ ಬರ್ಸ್ಕೊಂಡವ್ರಂದ್ರ ಗೋಂದಿಯವರು. ಇನ್ನು ಡಾಕ್ಟರ್ GV Udpudi ಅವರು, ನಾವು ಸಣ್ಣವರಿದ್ದಾಗ ಡಾಕ್ಟರ್ ಅಂದ್ರೆ ಉದ್ಪುಡಿ, ಉದ್ಪುಡಿ ಅಂದ್ರೆ ಡಾಕ್ಟರ್, ಬೇರೆ ಹೆಸರು ಇದ್ದಿದ್ದಿಲ್ಲ. ಡಾಕ್ಟರ್ ಕಡೆ ಹೋಗಿದ್ದೀವಿ ಅಂದ್ರೆ ಉದ್ಪುಡಿ ಅವ್ರ ಕಡೆ ಹೋಗ್ಯಾರ ಅಂತ ಅರ್ಥ. ಆಮೇಲೆ ಒಳ್ಳೆಯ ಪರ್ಸನಾಲಿಟಿ ಅವರು.
ಮಸ್ತ್ ಡ್ರೆಸ್, ಆಮೇಲೆ ಲ್ಯಾಂಗ್ವೇಜ್ ಇಂಗ್ಲೀಷ್ ಬಹಳ ಚಲೋ ಇಂಗ್ಲೀಷ್ ಅವರು. ರೋಟರಿ ಸಂಸ್ಥೆಯ ಮೂಲಕ ಅನೇಕ ಕೆಲಸ, ಸಾರ್ವಜನಿಕ ಕೆಲಸ ಮಾಡ್ಯಾರ ಅವರು. ಈಗ ನಾವು ಮರ್ತೀವಿ ಅಂತಂದ್ರೆ ಮಾಡಿದ್ದ ಸುಮಾರು 100 ವರ್ಷ ಬದುಕವರು. ಅವಾಗ ಅವ್ರು ಜೋಡಿದ್ದವ್ರು ಯಾರು ಇರೋದಿಲ್ಲ. ಕೆಳಗಿನವರಿಗೆ ಗೊತ್ತಾಗಬೇಕು ಅಂತಂದ್ರೆ ಒಂದು ವ್ಯಕ್ತಿ ಚಿತ್ರಣದ ಮೂಲಕ ಅವರನ್ನು ನಾವು ದಾಖಲಿಸಬೇಕು. ಅವಾಗ ಪೀಳಿಗೆ ನೋಡ್ತೈತಿ, ನೋಡ್ಲೇಬೇಕು, ನೋಡೇ ನೋಡ್ತೈತಿ ಅದು ಸಂದರ್ಭ ಬಂದಾಗ. ಆಮೇಲೆ ಇನ್ನು ಡಾಕ್ಟರ್ ಸಂಗಮೇಶ್ ಬಿರಾದರ್ ಸರ್ ವೃತ್ತಿಯೊಂದಿಗೆ ಪ್ರಾಧ್ಯಾಪಕರಾಗಿದ್ದುಕೊಂಡು ವಿದ್ಯಾರ್ಥಿಗಳಿಗೆ ಕೈ ಮುಗಿದು ಪಾಠ ಮಾಡಿದ್ದಾರೆ. ಎಷ್ಟು ಮಠ ಮಾನಿಗಳು, ಎಂತೆಂಥ ಪರಮ ಪೂಜ್ಯರು. ಆಮೇಲೆ ತಪ್ಪಲಾದ ಬಿಟ್ಟು ಬಿಡದೆ ಕ್ಲಾಸ್ ತಗೊಳ್ಳುವಂತಹ ಒಂದು ಸ್ವಭಾವ ಅವರು. ಅಲ್ಲಿನೂ ಗೆದ್ದಾರೆ. ಸಾರ್ವಜನಿಕವಾಗಿ, ಸಾಹಿತ್ಯಿಕವಾಗಿ ಕೃತಿ ರಚನೆ ಮಾಡಿ ಅಲ್ಲಿನೂ ಗೆದ್ದಾರೆ. ಬಹುಶಃ ಕರ್ನಾಟಕದೊಳಗೆ ಬಹಳಷ್ಟು ವಿದ್ವಾಂಸರೊಳಗೆ ಬಹಳ ಅಭ್ಯಾಸ ಮಾಡಿದವರು, ಸಾಹಿತ್ಯ ಓದಿದವರು ಸಾಲಿನೊಳಗೆ ಡಾಕ್ಟರ್ ಸಂಗಮೇಶ್ ಬಿರಾದರ್ ಅವರು ಕೂಡ ಒಬ್ಬರು.